ನನ್ನ ಆಶಯ. ಮತ್ತೊಮ್ಮೆ ಟೀಸರ್ ಭಾಳ ಚೆನ್ನಾಗಿದೆ. ಭಾಳ ಕಮ್ಮಿ ಆಗೋಯ್ತು ರೀ, ಇನ್ನೊಂಚೂರು ಬೇಕು ಅಂತ ಅನಿಸ್ತು ನನಗೆ.
ಹೌದು.
ಅಷ್ಟು ಚೆಂದ ಮಾಡಿದ್ದಾರೆ. ನನಗೆ ಮುಗಿದೋಯ್ತಾ ಮುಗಿದೋಯ್ತಾ ಅಂತ ಅಂತ ಅನ್ನೋ ಅಷ್ಟು. ಆ್ಯಕ್ಚುಲಿ ಹಂಗಿರಬೇಕು, ಇನ್ನೂ ಸಾ ಇನ್ನೂ ಸ್ವಲ್ಪ ಬೇಕು ಅನ್ನೋ ಹಂಗೆ ಇರಬೇಕು. ಅಷ್ಟು ಚಂದ ಅಷ್ಟು ಚಂದ ಕಟ್ ಮಾಡಿದ್ದೀರಿ. ಟ್ರೇಲರ್ಗೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ. ಇನ್ನೇನು ಕೆಲವೇ ದಿವಸಗಳಲ್ಲಿ ಸಿನಿಮಾ ತೆರೆ ಕಾಣ್ತಾ ಇರುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಸಿನಿಮಾಗಳ ಮೇಲೆ ಇರಲಿ. ಈ ಥರದ ಸಿನಿಮಾಗಳು ಗೆಲ್ತಾ ಇದ್ದಾಗ ಈ ಥರದ ತಂಡಗಳು ಮತ್ತೆ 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 ಹುಟ್ಕೊಳ್ಳಿಕ್ಕೆ ಕಾರಣವಾಗುತ್ತೆ. And once again, all the best to the entire team of Bande Saheba. God bless, God bless, ಒಳ್ಳೆಯದಾಗಲಿ. Thank you.
That's so sweet. Thank you, thank you so much Sharan sir. ದಯವಿಟ್ಟು ಇಲ್ಲೇ ಇರ್ಬೇಕು. ಇದೀಗ ನಮ್ಮ ನಿರ್ಮಾಪಕರಾಗಿರುವಂತಹ ಗೋಪಣ್ಣ ದೊಡ್ಡಮನಿ ಸರ್ ದಯವಿಟ್ಟು ಬರಬೇಕು. ಒಂದು ಹೂಗುಚ್ಛ ನೀಡೋದ್ರ ಮೂಲಕ ಶರಣ್ ಸರ್ ಅವರಿಗೆ ಧನ್ಯವಾದ ತಿಳಿಸ್ಬೇಕು.
ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೀಸರ್ ನೋಡಿದ್ವಿ ನಾವು, ಬಂಡೆ ಸಾಹೇಬ ಟೀಸರು. ನನಗದು ಟೀಸರ್ಗೆ ಒಂದು ಟೀಸರ್ ಥರ ಇತ್ತದು, ನೆಕ್ಸ್ಟ್ ಒಂದು ಟೀಸರ್ ಬರುತ್ತೆ, ಅದಕ್ಕೊಂದು ಟೀಸರ್ ಇದು ಅನ್ನೋ ಥರ ಅನ್ನಿಸ್ತು. ಬಟ್ ಆದರೂ ಕೂಡ ಈಗ ಶರಣವರಾಗಲಿ ನಾವಾಗಲಿ ಅಷ್ಟು ಚಿಕ್ಕ ಗ್ಲಿಮ್ಸ್ ಇದ್ರೂ ಅದ್ರ ಬಗ್ಗೆ ಮಾತಾಡ್ಬೋದು. ಯಾಕೆ ಅಂತಂದರೆ ಅದರಲ್ಲಿರುವಂಥ ಒಂದು ವಿಷಯ, ಅವ್ರು ಆಯ್ಕೆ ಮಾಡ್ಕೊಂಡಂಥ ವ್ಯಕ್ತಿ. ಸೊ ಹಾಗಾಗಿ ಅವ್ರ ಟೀಸರು ಬೇಡ, ಬರೇ ಒಂದೇ ಒಂದು ಫೋಟೋ ಹಾಕಿದ್ರು ಕೂಡ ನಾವೆಲ್ಲ ನಿಂತ್ಕೊಂಡು ಅವ್ರ ಬಗ್ಗೆ ಎಷ್ಟೊತ್ತು ಬೇಕಾದ್ರೆ ಮಾತಾಡ್ಬೋದು ಅಂತ ಅನ್ಸುತ್ತೆ. ಆ ಥರದೊಂದು ಪವರ್ಫುಲ್ ಆದ ವ್ಯಕ್ತಿ ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅಂತ ಹೇಳ್ಬೋದು ಬಂಡೆ ಸಾಹೇಬ್ ಅವ್ರದ್ದು. ಅವ್ರ ಬಗ್ಗೆ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ತುಂಬ ಹಿಂದೆನೇ ಗೊತ್ತಿತ್ತು, ಆಲ್ಮೋಸ್ಟ್ ಒಂದು ವರ್ಷದಿಂದ ಗೊತ್ತು ನನಗೆ. ಅಣ್ಣನ ಜೊತೆ ಅವ್ರ ಊರಿಗೆ ಹೋದಾಗ ನಿರ್ಮಾಪಕರು, ನಾಯಕ ನಟರೆಲ್ಲ ಭೇಟಿ ಮಾಡಿದ್ದೆ ನಾನು. ಸೊ ಅವಾಗಲೇ ಗೊತ್ತಿತ್ತು, ಹೌದಲ್ಲ ಈ ಥರದೊಂದು ಅದ್ಭುತವಾದ ವ್ಯಕ್ತಿ ಬಗ್ಗೆ ಒಂದು ಸಿನಿಮಾ ಆಗ್ತಿದೆಯಲ್ಲ ಅಂತ ನನಗೂ ಒಂದು ಖುಷಿ. ಒಬ್ಬ ಡೈರೆಕ್ಟರ್ ಆಗಿ ನನಗೆ ಅದ್ರ ಬಗ್ಗೆ ಒಂದು ಖುಷಿ ಇತ್ತು. ಅದಾದ್ಮೇಲೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೆಲ್ಲನೂ ಯಾವಾಗ ಅಂತಂದ್ರೆ, ಹಾನೆಸ್ಟ್ಲಿ ನಮಗೆ ಅವರ ಅವ್ರ ಸಾವಿನ ನಂತರ ನಮ್ಗೆ ಜಾಸ್ತಿ ಗೊತ್ತಾಗ್ತಾ ಹೋಯಿತು ಅವ್ರ ಬಗ್ಗೆ. ಎಲ್ಲ ಜನಕ್ಕೆಲ್ಲನೂ ಅವ್ರ ಸಾವೇ ಅದೊಂದು ಮಿಸ್ಟ್ರಿ ಆಗಿರ್ತು, ಅಥವಾ ಅದ್ರ ಬಗ್ಗೆ ಸುತ್ತಂದ ಒಂದು ಒಂದು ವಿಷಯಗಳು, ಕಾಂಟ್ರವರ್ಸಿಗಳು, ಅದರಿಂದ ತುಂಬ ಅವಾಗ ನಮಗೆ ಫೋರ್ಗ್ರೌಂಡಲ್ಲಿ ಆ ವಿಷಯ ಕಾಣಿಸ್ತಾ ಇತ್ತು. ಆದರೆ ನಾನು ಅವ್ರ ಜೊತೆ ಕುತ್ಕೊಂಡು ಮಾತಾಡಿದಾಗ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡಾಗ, ಅಯ್ಯೋ ಇಷ್ಟೊಂದು ಅಚೀವ್ಮೆಂಟ್ಸ್ ಇದೆಯಲ್ಲ. ಅವಾಗ ಹೇಳಿದೆ ನಾನು, ಸರ್ ಈ ಸಿನಿಮಾ ಜನಕ್ಕೇನು ಅವರು ಸಾವಿಂದ ಅವ್ರು ಗೊತ್ತಾಗಿದ್ದಾರೆ ಅದಲ್ಲ ಸರ್, ಅವ್ರ ಬದುಕಿಂದ ಗೊತ್ತಾಗಬೇಕು ಸರ್, ಅದಕ್ಕೊಂದು ಸಿನಿಮಾ ಮಾಡಿದ್ದೀರಾ, ಬ್ಯೂಟಿಫುಲ್ ಆಗಿದೆ ಸರ್ ಅಂತ ನಾನು ಹೇಳಿದೆ ಅದು. ಸೊ ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಜನ ಲೆಜೆಂಡ್ರಿ ಪೊಲೀಸ್ ಆಫೀಸರ್ಗಳ ಮೇಲೆ ಆದಂಥ ಸಿನಿಮಾಗಳಿದೆ. ಸಾಂಗ್ಲಿಯಾನ ಆಗಿರ್ಬೋದು, ಎಸ್ ಪಿ ಸಾಂಗ್ಲಿಯಾನ ಆಗಿರ್ಬೋದು, ಅಥವಾ ಕೆಂಪಯ್ಯ I P S ಅಂತ ಸಿನಿಮಾ ಆಗಿರ್ಬೋದು. ಅದೆಲ್ಲ ನೋಡಿದಾಗ ನಮಗೆ ಪ್ರೌಡ್ ಅನ್ಸುತ್ತೆ. ಸೊ ಆ ಸಾಲಿನಲ್ಲೇ ಈ ಸಿನಿಮಾ ಕೂಡ ಸೇರ್ಲಿ ಅಂತ ಅನ್ನೋದು ನನ್ನ ಒಂದು ಆಶಯ. ಆ್ಯಂಡ್ ಅಷ್ಟು ಅದ್ಭುತವಾದಂಥ ಒಂದು ಕಂಟೆಂಟ್ ಖಂಡಿತವಾಗ್ಲೂ ಇದೆ. ಯಾಕೆಂದ್ರೆ ನಾನು ಕೇಳಿದ್ದೀನಿ ಅದು ಅವ್ರದ್ದು ಇನ್ಸಿಡೆಂಟ್ಸ್ಗಳಾಗಿರ್ಬೋದು, ಅವ್ರ ಅವರ ಹೇಗೆ ಅವ್ರು ನಡ್ಕೊತಾ ಇದ್ರು, ಹೇಗೆ ಅವ್ರು ಟ್ಯಾಕಲ್ ಮಾಡ್ತಿದ್ರು ಕ್ರೈಮ್ನೆಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು ಅಂತ. ಆ್ಯಂಡ್ ಹಾಗಾಗಿ ಒಂದು ಅದ್ಭುತವಾದಂಥ ಕಂಟೆಂಟು ನನಗೊಂದಷ್ಟು ಫುಟೇಜಸ್ ಎಲ್ಲ ತೋರಿಸಿದ್ರು ಅವಾಗ. ಸೊ ಹಾಗಾಗಿ ಚೆನ್ನಾಗಾಗಲಿ ಆ ಸಿನಿಮಾ ಅನ್ನೋದು ನನಗಿದೆ. ಹಾಗೆ ಆ ಸಿನಿಮಾದ ಹಾಡು ಇವಾಗ ನೋಡಿದಾಗ ಟೀಸರು ಸೈಲೆನ್ಸ್ ಮಾಡ್ತು ನನಗೆ, ಯಾಕೆ ಅಂತಂದ್ರೆ ಏನು ಜಾಸ್ತಿ ಹೇಳಿಲ್ಲ ಅಂತ ಅಂದ್ಬಿಟ್ಟು. ಸಾಂಗು ಅಲ್ಲಿ ಬಂದಂಥ ವಿಜುವಲ್ಸಿಂದ ನಮ್ಮನ್ನು ಸೈಲೆನ್ಸ್ ಮಾಡ್ತು. ಆ, ಮುಳುಗಿ ಹೋದ ದೊರೆ ಅನ್ನೋದಕ್ಕಿಂತ ನಮ್ಗೆ ನಗುವಿನ ಒಡೆಯ ನಮ್ಮ ಅಪ್ಪು ಸರ್ನ ವಿಜುವಲ್ ತೋರಿಸಿದ್ದಾರೆ. ಖಂಡಿತವಾಗ್ಲೂ ಸಿನಿಮಾದಲ್ಲಿ ಅದು ಬೇರೆ ಥರ ಸಾಂಗ್ ಇದೆ, ಬಟ್ ಇಲ್ಲಿ ಅದಕ್ಕೊಂದು ವೆರಿ ಆ್ಯಪ್ಟ್ ಲಿರಿಕಲ್ ವಿಡಿಯೋ ಮಾಡಿದ್ದಾರೆ. ತುಂಬ ಎಮೋಷ್ನಲಿ ಟಚ್ ಆಗುವಂಥ ಒಂದು ಲಿರಿಕಲ್ ಆ್ಯಂಡ್ ಎವ್ರಿ ಲೈನ್ ಅಲ್ಲೂ ಕೂಡ ಅಪ್ಪು ಸರ್ ಕನೆಕ್ಟ್ ಆಗುವಂಥ ಒಂದು ಬ್ಯೂಟಿಫುಲ್ ಲೈನ್ಸ್ ಇದೆ. ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ ಸರ್, ಒಂದು ಆ ಥರ ಒಂದು ಥಾಟ್ ಪ್ರೊಸೆಸ್ ನಿಮ್ಗೆ ಬಂದಿದ್ದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಮತ್ತೊಮ್ಮೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದು ಸಿನಿಮಾದಲ್ಲಿ ಕೆಲವೊಂದು ಟೈಮ್ ನೆಗೆಟಿವ್ ಆಗಿ ಕೂಡ ತೋರಿಸಿದ್ದಾರೆ, ಆದರೆ ಅಷ್ಟೇ ಪವರ್ಫುಲ್ ಆಗಿ ಕೂಡ ಚಿತ್ರರಂಗದಲ್ಲಿ ಪೊಲೀಸರನ್ನ ತೋರಿಸಿದ್ದೀವಿ. ಎಷ್ಟೋ ಜನ ಹೀರೋಗಳು ಪೊಲೀಸರನ್ನ ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಕ್ಕೆ ನಮಗೆ ಎಷ್ಟೊಂದು ಜನಗಳಿಗೆ ಅದ್ರ ಬಗ್ಗೆ, ಆ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಗೌರವ, ಪ್ರೀತಿ ಎಲ್ಲನೂ ಜಾಸ್ತಿ ಆಗೋದಕ್ಕೆ ಸಿನಿಮಾ ಕೂಡ ಒಂದು ಕಾಂಟ್ರಿಬ್ಯೂಷನ್ ಅಂತ ನಾನು ನಂಬ್ತೀನಿ ಯಾವಾಗಲೂ. ಅದು ನೆಗೆಟಿವ್ ಸೈಡ್ ಅಷ್ಟೇ ಅಲ್ಲದೆ ಪಾಸಿಟಿವ್ ಸೈಡ್ ಕೂಡ. ಸೊ ಆ ಸಾಲಿನಲ್ಲಿ ಬರ್ತಾರಂತ ಬಂಡೆ ಸಾಹೇಬ ಸಿನಿಮಾ ಒಳ್ಳೇದಾಗಲಿ ನಿರ್ಮಾಪಕರಿಗೆ, ಹೀರೋ ಸರ್ಗೆ, ಡೈರೆಕ್ಟರ್ಗೆ, ಎಲ್ಲರಿಗೂ. ಹೇಗೆ ನಮಗೆ ಸಾಂಗ್ಲಿಯಾನ ಸರ್ ಅವಾಗ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ನಮ್ಗೆ ಗೊತ್ತೇ ಇರಲಿಲ್ಲ ರಿಯಲ್ ಸಾಂಗ್ಲಿಯಾನ ಸರ್ ಹೇಗಿದ್ದಾರೆ ಅಂತ. ಶಂಕರ್ ನಾಗ್ ಸರೇ ಸಾಂಗ್ಲಿಯಾನ ಅಂತ ಫೀಲ್ ಮಾಡ್ತಿದ್ವಿ ನಾವು. ಹಾಗೆ ಬಂಡೆ ಸಾಹೇಬ್ರು ನಾವು ಯಾವಾಗಲೂ ಡೈರೆಕ್ಟಾಗಿ ನೋಡಿಲ್ದಿರೋದ್ರಿಂದ ನಿಮ್ಮ ಮುಖಾಂತರ ಅವರು ಅನ್ನೋ ಥರ ಆಗಲಿ ನಿಮಗೂ. ಸೊ ಇಡೀ ಟೀಮ್ಗೆ ಬೆಸ್ಟ್ ಆಫ್ ಲಕ್, ಒಳ್ಳೇದಾಗಲಿ sir.
Thank you, thank you so much Tarun sir. Rajegowda sir, ಒಂದು ಪವರ್ಫುಲ್ ಸಿನಿಮಾ ಸದ್ಯದಲ್ಲೇ ಬರ್ತಾ ಇದೆ, ಬಂಡೆ ಸಾಹೇಬ್ ಸಿನಿಮಾ. ನಿಮ್ಮ ಬೆಸ್ಟ್ ವಿಶಸ್.
ಯಾಕಂದರೆ ಮೊಟ್ಟ ಮೊದಲಾಗಿ ನಮ್ಮ ಗೋಪಣ್ಣ ನಾವು ಬೇರೆ ಬೇರೆ ತಾಯಿ ಹೊಟ್ಲೆ ಹುಟ್ಟಿರ್ಬೋದು, ಬಟ್ ಅಣ್ಣ ತಮ್ಮರ್ಗಿಂತ ಹೆಚ್ಚಿದೆ. ಅಷ್ಟೊಂದು ಮೊದಲಿಂದ ನಮ್ಮ ಮೇಲೆ ಯಾವತ್ತೂ ಗೋಪಣ್ಣನ ಪ್ರೀತಿ ಇದೆ ನಮ್ಗೆ. ಅಷ್ಟೊಂದು ಭಾಳ ಆತ್ಮೀಯತೆಯಿಂದ ನಮಗಾಯ್ತು, ನಮ್ಮ ಮುಕುಂದ ಅಣ್ಣವ್ರಿಗಾಯ್ತು, ಎಲ್ಲರಿಗೂ ಸ್ವಂತ ತಮ್ಮನಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಹೋಗ್ತಾರೆ. ಅವ್ನು ನನಗೆ ಹೇಳಿದ, ಅಣ್ಣ ತಮ್ಮ ಹಿಂಗೆ ಮಲ್ಲಿಕಾರ್ಜುನ್ ಬಂಡೆ ಸಾಹೇಬ್ರ ಮೇಲೆ ಒಂದು ಪಿಕ್ಚರ್ ಮಾಡ್ತಿದ್ದೀನಿ ಅಂತ. ನಾನು ಫಸ್ಟ್ ಹೇಳಿದೆ, ಇದಕ್ಕೆ ಯಾಕೆ ಕೈ ಹಾಕಿದೆ ಅಣ್ಣ ಅಂತಂದು. ಫಸ್ಟ್ ನಾನು ಆತಗೆ ಮಾತಾಡಿದೆ ಈ ವರ್ಡು, ನೀನು ನೋಡಾರ ನೋಡು, ಟೀಚರ್ ನೋಡಿದ್ಮೇಲೆ ನೀನು ಮಾತಾಡು ಅಂತ ಹೇಳ್ದೆ. ಆಯ್ತು, ಏನು ಮಾಡೋದು ಮಾಡಿದೆ, ಒಳ್ಳೇದಾಗಲಿ, ನೀನು ಮಾಡಿದೆ ಅವತ್ತು ಎಲ್ಲನೂ ಸಕ್ಸಸ್ ಆಗ್ಯದ, ಇದನ್ನೂ ಸಕ್ಸಸ್ ಆಗಲಿ ಅಂತೇಳಿ ಅವತ್ತೇ ಹಾರೈಸಿದೆ. ನಿಜಕ್ಕೂ ಅಣ್ಣ, ಇವತ್ತು ನೋಡಿದಾಗ ನಾನು ನಿನಗೆ ಅವತ್ತಂದು ಮಾತು ತಪ್ಪಾಯಿತು, ಇವತ್ತು ನೀ ಏನು ಮಾಡಿದೆ ಭಾಳ ಚಲೋ ಮಾಡಿದೆ, ಒಳ್ಳೇದಾಗಲಿ ನಿನಗೆ. ಯಾಕಂದರೆ ನಮಗೆಲ್ಲರಿಗೂ ಗೊತ್ತು ಮಲ್ಲಿಕಾರ್ಜುನ್ ಬಂಡೆ ಅಂತಂದರೆ ಎಷ್ಟು ದಕ್ಷ ಅಧಿಕಾರಿ ಅಂತಂದು. ಯಾಕಂದ್ರೆ ಗುಲ್ಬರ್ಗದಾಗ ನಮ್ಮ ಮನೆ ಇರೋಂಥ ಆ ಸ್ಟೇಷನ್ ಅವ್ರ ಏರಿಯಾ ಲಿಮಿಟ್ಸಲ್ಲೇ ಬರ್ತಿತ್ತು. P S I, K S officer ಅವರು ಪಿ ಎಸ್ ಐ ಆಗಿ ಕೆಲಸ ಮಾಡಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಘಟನೆ ನಡೀತು. ಒಬ್ಬ ರೌಡಿ ಸೀಟ್ರನ್ನ ಹಿಡಿಯೋಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇದಾದ್ಮೇಲೆ ಹುತಾತ್ಮರಾದ್ರು ಅವರು. ಅದ್ರ ಬಗ್ಗೆ ಭಾಳ ಗೊತ್ತು. ಅದರಷ್ಟೇ ಪವರ್ಫುಲ್ಲು ಅವ್ರ ವೈಫ್ದು ಸ್ಟೋರಿ ಬರ್ತದೆ, ಅವ್ನು ಹೇಳ್ತಿದ್ದು ಅಷ್ಟೇ ಪವರ್ಫುಲ್ ಸ್ಟೋರಿ ಇದೆ. ನಿಜಕ್ಕೂ ನಾನು ಭಾಳ ಕೃತಜ್ಞತೆ ಸಲ್ಲಿಸ್ತೇನೆ ನಿಮ್ಗೆ. ಯಾಕಂದ್ರೆ ಅಂಥ ಒಬ್ಬ ಯುವಕರು, ಅಂಥ ಒಳ್ಳೆಯ ಅಧಿಕಾರಿಗಳು ಎಲ್ಲೋ ಈಗ ನೋಡ್ರ ಆಲ್ಮೋಸ್ಟ್ ಹನ್ನೊಂದು ವರ್ಷ ಆಯಿತು. ಅಂಥವ್ರನ್ನ ನೀವು ನೆನಪು ಮಾಡೋದು ನಿಜಕ್ಕೂ ಭಾಳ ಖುಷಿಯಾಗಿದೆ. ಯಾಕಂತಂತಂದರೆ ನಮ್ಮ ಚಿನ್ಮಯವರು ಭಾಳ ಅದ್ಭುತವಾಗಿ ತಾವು ಈ ಪಿಕ್ಚರ್ನ ಬಂಡೆ ಸಾಬ್ ಅಂತ ಚಿನ್ಮಯ ರಾಮ್ ಅವರು ಮಾಡಿದ್ದಾರೆ. ಅದೇ ಥರ ನಮ್ಮ ಸಂತೋಷ್ ರಾಮ್ ಅವರು ಹೀರೋ ಆಗಿ ಇದು ಕೆಲಸ ಮಾಡ್ತಿದ್ದಾರೆ. ಒಂದು ರೀತಿ ನೋಡಿದ ತಕ್ಷಣ ಹೀರೋನ ಯಾವ ಥರ ಅಂದ್ರೆ ಬಂಡೆಯವರೇ, ಮಲ್ಲಿಕಾರ್ಜುನ್ ಬಂಡೆಯವರೇ ಬಂದರೆ ಅನ್ನೋ ಥರ ಅಷ್ಟೊಂದು ಇದು ಇದೆ. ಭಾಳ ಒಂದು ಒಳ್ಳೆಯ ರೀತಿಯಿಂದ ತಾವು ಇದು ಮಾಡಿದ್ರಿ. ಯಾಕಂದರೆ ಫಿಲಿಮ್ಗಳು ನಾವು ಭಾಳಷ್ಟು ನೋಡಿರ್ತೀವಿ, ಆದರೆ ರಿಯಲ್ ಘಟನೆ ಇದು. ಇದನ್ನು ಮಾಡೋಂಥ ಧೈರ್ಯ ಭಾಳ ಜನ ಕಡಿಮೆ ಇರ್ತದೆ. ಯಾಕಂತಂದರೆ ಸಾಕಷ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾಳ ಇಶ್ಯೂ ಆಯ್ತಿದು. ಪಾಪ ಅವ್ರನ್ನ ಹೈದ್ರಾಬಾದ್ ತೊಗೊಂಡೋಗಿ ಭಾಳ ಉಳ್ಸೋಕೆ ಪ್ರಯತ್ನ ಪಟ್ಟರು. ಆದರೂ ಇವತ್ತು ನಮ್ಮೆಲ್ಲರನ್ನ ಅಗಲಿ ಹೋದರು. ಅವ್ರು ಸ್ವಲ್ಪ ದಿನ ಆದ್ಮೇಲೆ ಅವ್ರ ಮಿಸ್ಸಸ್ನು ಇದೇ ಆಘಾತದಲ್ಲಿ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತ ಒಂದು ಪವರ್ಫುಲ್ ಸ್ಟೋರಿ ಇದೆ ಇದು. ಇದು ಅದ್ರಾಗ ಇಲ್ಲಿ ಬಂದ ಮೇಲೆ ನೋಡಿದ್ವಿ, ಇದು ಒಂದು ಭಾಷೆ ಅಲ್ಲ, ಪ್ಯಾನ್ ಇಂಡಿಯಾ ಮೂವಿ ಮಾಡ್ತಿದ್ದಾರೆ. ಯಾಕಂದ್ರೆ ನಮ್ಮ ಗೋಪಣ್ಣ ಮಾಡಿದರೆ ಅದೇ ಥರನೇ ಇರ್ತದೆ. ಒಂದು ಏನೋ ಒಂದು ವಿಚಿತ್ರ, ಆ ಮನುಷ್ಯನ ಧೈರ್ಯನೇ ಬೇರೆ ಲೆವೆಲ್, ಅಷ್ಟೊಂದು ಒಳ್ಳೆತ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ನಮ್ಮ ಅಣ್ಣನೂ ಆ್ಯಕ್ಟಿಂಗ್ ಇದ್ರಾಗ ಮಾಡ್ಯಾನ ಅಂತಂದು. ನೋಡಿದೆ I G roll ಮಾಡಿಬಿಟ್ಟ.
I G role sir.
ಅದಕ್ಕೆ ಅಂದೆ, ನಾ ಅಣ್ಣಗೆ ಹೇಳಿದೆ, ಯಾಕೆ ತಲೆ ಕೂದಲ ಬೆಳ್ಳಗಾವಣ ಮೀಸೆ ಅಷ್ಟೇ ಕರ್ರಗೆ ಮಾಡ್ಕೊಂಡಿಲ್ಲ ಯಾಕೆ ಅಂತ ಕೇಳಿದೆ. ಆಮೇಲೆ ಇಲ್ಲಿ ಬಂದು ಬಂದು ಮತ್ತೆ ಆ ರೋಲ್ನಾಗ ಗೊತ್ತಿಡ್ಲಿಲ್ಲ ಅಂದ್ರೆ ಹೆಂಗಂತ ತಲೆ ಕೂದಲು ಬೆಳ್ಳಗಿಟ್ಕೊಂಡ. ಇಲ್ಲ, I G roll ಮಾಡಿದೆ, ಖುಷಿ ಆಯಿತು. ಯಾಕೆ ಆತನಿಗೂ ಮೊದಲಿಂದ ಹವ್ಯಾಸ ನಾಟಕಗಳಲ್ಲಿ ಅಲ್ಲಿ ಇಲ್ಲಿ ಭಾಳ ಅಂದ್ರೆ ಭಾಳ ಆಯಿತು. ಇನ್ನೊಂದಿಬ್ಬರಿಗೆ ಯಾಕೋ ರೋಲ್ ಕೊಟ್ಟಿಲ್ಲ. ನಿನ್ ಕಿಶೋರ್ ಶೆಟ್ಟಿಗೊಂದು, ಸಜ್ಜನಿಗೊಂದು, ಎಸ್ ಸಿ ಪಾಟೀಲ್ ಕೊಟ್ಟಿದ್ದಾನೆ. ಯಾಕೆ ಅವ್ರದ್ದೊಂದು ಗ್ಯಾಂಗ್ ಇದೆ ನಮ್ಮ ಅವರು ಭಾಳ ಖುಷಿಯಿಂದ ಇಂಥ. ಯಾಕೆಂತಂದ್ರೆ ಯುವಕರಿಗೆ ಪ್ರೇರಣೆ ಆಗ್ತವೆ ಇಂಥ ಫಿಲಿಮ್ಗಳು, ಯುವಕರಿಗೆ ಮತ್ತು ಈಗಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಪ್ರೇರಣೆ ಆಗ್ತದೆ. ಯಾಕಂದ್ರೆ ಇಂಥ ಒಳ್ಳೆಯ ಅಧಿಕಾರಿಗಳು ನಮ್ಮ ಹತ್ರ ಇದ್ದರು, ಅವರು ಜೀವನನೇ ಲೆಕ್ಕ ಅಂದ್ರೆ ಯಾವುದನ್ನು ಆ ಒಂದು ದುಷ್ಟರನ್ನ, ಆ ಒಂದು ಕಳ್ಳರನ್ನ, ಆ ನಟೋರಿಯಸನ್ ಹಿಡಿಯೋಕೆ ತಮ್ಮ ಜೀವನೇ ಬಲಿ ಕೊಟ್ಟರು ಅನ್ನೋದಕ್ಕೆ ಎಲ್ಲರಿಗೂ ಒಂದು ಮಾದರಿ ಆಗ್ತಾನೆ. ಅದ್ಭುತವಾದಂಥ ಸ್ಟೋರಿ ನೀವು ತೋರಿಸಿದ್ರಿ. ನಿಜಕ್ಕೂ ಭಾಳ ಅದ್ಭುತವಾಗಿ ತಮ್ಮ ಪರ್ಫಾರ್ಮೆನ್ಸು ಬಂದಿದೆ. ಡೈರೆಕ್ಟರ್ನು ಭಾಳ ಅದ್ಭುತವಾಗಿ ಕೆಲಸ ಮಾಡಿದ್ರಿ. ಈ ತಂಡಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಫಿಲಿಮ್ ಯಶಸ್ವಿ ಆಗಲಿ. ಯಾಕಂದರೆ ನಮ್ಮ ಭಾಗದವ್ರಂತೂ ದಯವಿಟ್ಟು ನಮ್ಮ ಕಲ್ಯಾಣ ಕರ್ನಾಟಕದವರು ಮತ್ತು ಉತ್ತರ ಕರ್ನಾಟಕದವರು ಕಂಪಲ್ಸರಿಯಾಗಿ ಮಸ್ಟ್ ಅಂಡ್ should ಈ ಪಿಕ್ಚರ್ ನೋಡಲೇಬೇಕು. ಅಷ್ಟು ಒಳ್ಳೆಯದು ಸ್ಟೋರಿ ಅದ. ನೋಡಿದ್ರೆ ನಿಜಕ್ಕೂ ಭಾಳ ಒಳ್ಳೇದಾಗ್ತದೆ. ಬೆಂಗಳೂರು ಜನರಂತೂ ನೀವು ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ ನಂಗೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದ್ರೆ ಎಲ್ಲ ಮಾಧ್ಯಮದವರು ಎಲ್ಲರೂ ಬಂದಿರಿ, ಹೊಸಬ್ರು ಈ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಭಾಗದವರು ಇಂಥ ಮೂವಿಗಳು ಮಾಡಕ್ಕೆ ಮುಂದೆ ಬರ್ತಿದ್ದಾರೆ. ನಮ್ಮ ಬಸವರಾಜ್ ಪಡ್ಕೋಟಿನೂ ಆತನೂ ಅವ್ರ ಮಗಂದು ಯಾರ ಮಗ ಅಂತ ಒಂದು ಪಿಕ್ಚರ್ ಅವನು ಮಾಡ್ತಿದ್ದಾನೆ. ಈ ಥರ ನಮ್ಮ ಭಾಗದವರು ನಾವು ಇಷ್ಟು ದಿನ ಬರೀ ಪಿಕ್ಚರ್ ನೋಡ್ತಿದ್ವಿ, ಈಗ ಮಾಡೋಂಥ ಕೆಲಸನೂ ಮಾಡ್ತಿದ್ದಾರೆ. ಭಾಳ ಖುಷಿ ಆಗ್ತದೆ. ಈ ಫಿಲಿಮ್ಗೆ ಬಂಡೆ ಸಾಬು ಒಳ್ಳೇದಾಗಲಿ, ಒಳ್ಳೆ ಯಶಸ್ವಿ ಸಿಗಲಿ, ಒಳ್ಳೆ ಹೆಸರು ಡೈರೆಕ್ಟರ್ ಹಿಡಿದು ಪ್ರೊಡ್ಯೂಸರ್ ಹಿಡಿದು ಹೀರೋ ಹಿಡಿದು ಎಲ್ಲರಿಗೂ ಒಳ್ಳೆ ಹೆಸರು ಸಿಗಲಿ. ದಯಾಣ್ಣ ಅಂದಂಗೆ ನಮ್ಮ ಅಣ್ಣಗೆ ಒಳ್ಳೆ ದುಡ್ಡು ಬರಲಿ ಅಂತ ಹೇಳ್ತಾ ಇವತ್ತು ಕರೆಸಿ ಇಲ್ಲಿ ಇದು ಮಾಡೋದಕ್ಕೆ ನಿಮ್ಮೆಲ್ಲರ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಅಪ್ಪು ಸರ್ ಬಗ್ಗೆ ಬಹಳ ಅದ್ಭುತವಾಗಿ ನೀವು ಮಾಡಿದ್ರಿ. ತಮ್ಮ ನಾವು ಕುಂತು ನೋಡಾಗ, ಯಾಕಂದರೆ ಆ ಇನ್ಸಿಡೆಂಟ್ ಆದಾಗ ಮೂರು ದಿನ ನಾವು ಅಲ್ಲೇ ಇದ್ವಿ ಸ್ಟೇಜ್ ಮೇಲೆ. ನೋಡಿದಾಗ ನಮ್ಗೆ ಒಂಥರ ಇದಾಯಿತು. ಅಶ್ವಿನಿ ಅಕ್ಕ ಇವತ್ತು ಆ್ಯಕ್ಚುಲಿ ಬರಬೇಕಾಗಿತ್ತು. ಏನಪ್ಪ ಅಂದ್ರೆ ಅದೊಂದು ವಾರಣಾಸಿಯಲ್ಲಿ ಶೂಟಿಂಗ್ ಇದ್ದಕ್ಕೋಸ್ಕರ ಲೇಟಾಗಿ ಅವ್ರು ಈಗ ಬರ್ತಿದ್ದಾರೆ ಸಾಯಂಕಾಲ. ಅದಕ್ಕೆ ನೀವು ಸೋಮವಾರ ಆಗಲಿ ಮಂಗಳವಾರ ತಂಡದವರು ತಾವು ದಯವಿಟ್ಟು ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಈ ಸಾಂಗ್ನ ಅವ್ರಿಗೆ ತೋರಿಸ್ಲೇಬೇಕು. ಅವರು ಹೇಳಿದ್ದಾರೆ ಯಾವಾಗ ಕಳಿಸ್ತ ಕಳ್ಸೋಣ ಅಂತ ಹೇಳಿದ್ದಾರೆ. ದಯವಿಟ್ಟು ತಾವು ಹೋಗಿ ಅವ್ರಿಗೆ ಭೇಟಿ ಆಗ್ಬೇಕಂತ ಹೇಳ್ತಾ ಎಲ್ಲ ಮಾಧ್ಯಮದವರು ಈ ಒಂದು ತಂಡಕ್ಕೆ ಪ್ರೋತ್ಸಾಹ ಕೊಟ್ಟು ಈ ಫಿಲ್ಮ್ನ ಯಶಸ್ವಿ ಆಗಲಿ, ತಾವೆಲ್ಲ ಕಾರಣೀಭೂತ ಆಗ್ಬೇಕು ಅಂತೇಳಿ ಒಂದೆರಡು ಮಾತನ್ನು ಮುಗಿಸ್ತೀನಿ.
Thank you, thank you so much Raju Gowda.
ನನ್ನ ಹೆಸರು ಚಿನ್ಮಯ್ ರಾಮ್ ಅಂತ. ಇದು ನನ್ನ ಡೆಬ್ಯೂ ಮೂವಿ. ಆಲ್ರೆಡಿ ಒಂದು ಜಿನ್ ಅಂತ ಒಂದು ಆಲ್ರೆಡಿ ಶೂಟಿಂಗ್ ಮುಗ್ದಿದೆ. ಇದು ನನ್ನ ಡೆಬ್ಯೂ ಮೂವಿ. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಆ, ಬಂಡೆ ಸಾಹೇಬ್ ಮೂವಿ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಗಾಂಧಿನಗರ ಯಾವುದೋ ಹೋಟ್ಲಲ್ಲಿ ಸರ್ ಕರೆದಿದ್ರು, ಬನ್ನಿ ಈ ಥರ ಒಂದು ಮೂವಿ ಇದೆ, ಸ್ಕ್ರಿಪ್ಟ್ ನೋಡಿ, ಆ, ನೀವು ಡಿಸೈಡ್ ಮಾಡಬೇಕು ಅಂತ ಸ್ಕ್ರಿಪ್ಟ್ ಕೊಟ್ಟರು. ಫಸ್ಟ್ ನನ್ನ ಕೈಲಿ ಸ್ಕ್ರಿಪ್ಟ್ ಕೊಟ್ಟಾಗ, ಸ್ಕ್ರಿಪ್ಟ್ ಓದಿದಾಗ ಆ್ಯಸ್ ಎ ನನಗೂ ಮನಸ್ಸಲ್ಲಿ ಒಂದು ಭಯ ಅನ್ನೋದಿತ್ತು, ಫಸ್ಟ್ ಮೂವಿ ಹೇಗೆ ಮಾಡೋದು. ಬಂಡೆ ಸಾಹೇಬರು ಅಂದರೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದೆ, ಅದನ್ನು ನಿಭಾಯಿಸೋದು ತುಂಬ ಕಷ್ಟ. ಹಾಗಾಗಿ ಒಂದು ಎರಡು ಮೂರು ಸತಿ ಯೋಚನೆ ಮಾಡಿ, ಇಲ್ಲ ಸರ್ ಡನ್, ನಾನು ಮಾಡ್ತೀನಿ ಈ ಪಿಕ್ಚರ್ನ ಅಂತ ಸರ್ ಹೇಳಿದೆ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬ ಇಷ್ಟಪಟ್ಟು ಫಿಲಮ್ ಮಾಡಿದ್ದೀನಿ. ನನ್ನ ಫಸ್ಟ್ ಮೂವಿ. ನಾವೇನೇ ಹೇಳಿದ್ರು, ನಾವೇನೇ ಮಾತಾಡಿದ್ರು ಜನಗಳು ನೋಡಿ ಅದ್ರ ಬಗ್ಗೆ ನಮಗೆ ಸೂಪರ್ ಅಂದಾಗಲೇ ಮನ್ಸಿಗೆ ಒಂದು ನೆಮ್ಮದಿ. ನಾವೆಷ್ಟೇ ಮಾತಾಡಿದ್ರು ಅದು ಆಗಲ್ಲ. ಎಲ್ಲರೂ ಬಂದು ಥಿಯೇಟ್ರಿಗೆ ಫಿಲಮ್ ನೋಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ದೊಡ್ಡಮನಿ ಸರು ದುಡ್ಡು ಹಾಕಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ಅವ್ರಿಗೂ ಅವ್ರು ಬದುಕಿದ್ರೆ ನಾಲ್ಕು ಇನ್ನೂ ನಾಲ್ಕು ಜನಕ್ಕೆ ಅನ್ನ ಆಗತ್ತೆ, ಇನ್ನೂ ನಾಲ್ಕು ಜನ ಡೈರೆಕ್ಟರ್ಗಳು ಹೊಸಬ್ರು ಹೊಸಬ್ರು ಬರ್ತಾರೆ. ಹಾಗಾಗಿ ಪ್ರೊಡ್ಯೂಸರ್ ಗೆಲ್ಲಬೇಕು. ಫಸ್ಟ್ ಪ್ರೊಡ್ಯೂಸರ್ ಗೆದ್ದರೆ ಎಲ್ಲರೂ ಎಲ್ಲನೂ ಚೆಂದ, ಎಲ್ಲನೂ ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ದಯವಿಟ್ಟು ಫಿಲಮ್ ನೋಡಿ. Thank you. ಹಾಗೆ ಶೂಟಿಂಗು ಗುಲ್ಬರ್ಗದಲ್ಲಿ ಟ್ವೆಂಟಿ ಏಯ್ಟ್ ಡೇಸ್ ಶೂಟಿಂಗ್ ಮಾಡಿದ್ದೀನಿ. ಇಲ್ಲಿ ಬೆಂಗಳೂರಲ್ಲಿ ಒಂದು ಸಿಕ್ಸ್ ಡೇಸ್ ಶೂಟಿಂಗ್ ಮಾಡಿದ್ದೀನಿ. ಆಲ್ರೆಡಿ ಸೆನ್ಸರೆಲ್ಲ ಆಗೋಗಿದೆ. ರಿಲೀಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಥಿಯೇಟ್ರ್ ಯಾವ ಟೈಮಲ್ಲಿ ಬರುತ್ತೆ ಅಂತ ಸಿಗತ್ತೆ ಅಂತ ನೋಡಿ ಆದಷ್ಟು ಬೇಗ ರಿಲೀಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. Thank you,
Thank you so much sir, and all the very best. ನಿಮ್ಮ ಚೊಚ್ಚಲ ಚಿತ್ರಕ್ಕೆ ಎಲ್ಲ ಯಶಸ್ಸು ಸಿಗಲಿ.
thank you.
Thank you sir. ಇದಕ್ಕೆ ನಮ್ಮ ಮಲ್ಲಿಗೆ ಸಿನಿ ಕಂಬೈನ್ಸ್ ಪರವಾಗಿ ಗೀತಾ ಅವರು ದಯವಿಟ್ಟು ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗೀತಾಂಜಲಿ ದೊಡ್ಡಮನಿ ಅಂತ ಒಂದು ಕೆ ಎಲ್ ಇ ಸೊಸೈಟಿಯ ಡಿಗ್ರಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಫ್ ಇಂಗ್ಲೀಷ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಚಿಕ್ಕೋಡಿಯಲ್ಲಿ. ಇದು ನಮ್ಮ ತಂದೆ ಮತ್ತು ತಾಯಿಯವರು ಆ, ಚಿತ್ರರಂಗದ ಬಗ್ಗೆ ನಮಗೆ ಯಾವುದೇ ರೀತಿಯಾದಂಥ ನಾಲೆಜ್ ಇರಲಿಲ್ಲ. ಆದರೆ ಮಲ್ಲಿಕಾರ್ಜುನ ಬಂಡೆಯವರ ಘಟನೆಗಳಾದಾಗ ನಾವೆಲ್ಲರೂ ಅಲ್ಲಿ ಪ್ರಥಮ ಸಾಕ್ಷಿಯಾಗಿ ನಿಂತವರು. ಅವರ ಘಟನೆಗಳ ಬಗ್ಗೆ, ಅವರ ಹೆಂಡತಿಯ ಬಗ್ಗೆ, ಅವರ ಮಕ್ಕಳ ಬಗ್ಗೆ, ಅವರ ಜೀವನದಲ್ಲಿ ನೊಂದಂತಹ ಕತೆಗಳ ಬಗ್ಗೆ ನಾವು ಆ, ಮೊದಲನೆಯವರಾಗಿ ಆ, ನೋಡಿದಂಥವರು. ಅವ್ರ ಬಗ್ಗೆ ಸಿನಿಮಾ ಮಾಡ್ತೀನಿ ಅಂತ ನಮ್ಮ ತಂದೆಯವರು ಹೇಳಿದಾಗ ನಾನೆಲ್ಲೋ ಆ ಚಿತ್ರರಂಗ, ಬೆಂಗಳೂರು ಅದೆಲ್ಲ ನಮ್ಗೆ ಆಗದೇ ಇರೋ ವಿಷಯಪ್ಪ, ಇವಾಗ ರಿಟೈರ್ ಆದಮೇಲೆ ಯಾಕೆ ಬೇಕು ನಿಮಗೆ ಅಂತ ನಾನು ಪ್ರಶ್ನೆ ಮಾಡಿದಂಥವಳು. ಆಮೇಲೆ ಇಲ್ಲಮ್ಮ ನೋಡೋಣ, ಮೊದಲ ಪ್ರಯತ್ನ ಇರಲಿ, ಏನಾಗುತ್ತೆ ನೋಡೋಣ, ದೇವರಿದ್ದಾನೆ ಅಂತ ಆ ದೇವರನ್ನ ನಂಬಿ ಮಲ್ಲಿಕಾರ್ಜುನ ಅವರ ಜೀವನವನ್ನ ಇಡೀ ಬೆಂಗಳೂರು, ಇಡೀ ಕರ್ನಾಟಕಕ್ಕಲ್ಲ, ಇಡೀ ದೇಶದಾದ್ಯಂತ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಮನಸ್ಸು ಮಾಡಿದ್ರೆ ಏನು ಮಾಡಬಹುದು ಅನ್ನೋವಂಥದ್ದನ್ನ ತೋರಿಸುವಂಥ ಒಂದು ಚಿಕ್ಕ ಪ್ರಯತ್ನ ನಮ್ಮ ತಂದೆ ತಾಯಿಯವರ ಕಡೆಯಿಂದ ಆಗಿದೆ. ನಾನು ತಮ್ಮಲ್ಲೇ ವಿಶ್ವ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದರೆ, ದಯವಿಟ್ಟು ಎಲ್ಲರೂ ಅವರ ಪ್ರಯತ್ನಕ್ಕೆ, ಅವರ ಪಟ್ಟಂತಹ ಕಷ್ಟಕ್ಕೆ ಆ, ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much for the time.
Thank you, thank you so much ma'am. ಇದೀಗ ನಮ್ಮ music director M S Thyagaraju sir.
ಎಲ್ಲರಿಗೂ ನಮಸ್ಕಾರ. tharun sudhir ಸರ್ ಹಾಗೆ sharan ಸರ್ ಬಂದಿದ್ದಾರೆ, ನಮಸ್ಕಾರ ಸರ್. ಬಂಡೆ, ನಮ್ಮ ಮಲ್ಲಿಕಾರ್ಜುನ್ ಬಂಡೆ ಅವರ ಒಂದು ಜೀವನ ಚರಿತ್ರೆನ ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಚಿನ್ಮಯ ರಾಮ್ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಇದ್ರ ಜೊತೆ ಸಾಥ್ ಕೊಟ್ಟಿರೋವಂಥವ್ರು ದೊಡ್ಡಮನಿ ಸರು, ಅವರು ಒಬ್ಬ ಹುಡುಗ ಥರ ಇಡೀ ಸಿನಿಮಾಗೆ ಓಡಾಡ್ತಿರೋದು ನಾನು ನೋಡ್ತಾ ಇದ್ದೆ. ಯಾಕಂದರೆ ಪ್ರೊಡ್ಯೂಸರ್ ಆದಾಗ ಇದ್ಬಿಟ್ಟು ನೋಡ್ರಪ್ಪ ಇದು ಚೆನ್ನಾಗಿ ಮಾಡಿ ಅಂತ ಬೆನ್ನು ತಟ್ತಾ ಇರ್ತಾರೆ. ಬಟ್ ಇವರು ಸಿನಿಮಾ ಜೊತೆಲೇ ಪ್ರತಿಯೊಬ್ಬರ ಜೊತೆ ಓಡಾಡಿಕೊಂಡು ಹುಡುಗನ ಥರ, ಯಾಕಂದರೆ ನಾವು ಏ ಅವ್ರ ಏಜಲ್ಲಿ ಅಷ್ಟೊಂದೆಲ್ಲ ಓಡಾಡಿ ಕೆಲಸ ಮಾಡಿ ಒಬ್ರು ಎಲ್ಲ ಇಡೀ ಟೀಮಿಗೆ ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಒಳ್ಳೆ ನಮಗೆ ಮೋಟಿವೇಶನ್ ಮಾಡಿದ್ದಾರೆ. ಹಾಗೆ ಈ ಸಿನಿಮಾದಲ್ಲಿ ಮೂರು ಸಾಂಗ್ ಇದೆ, ಒಟ್ಟು ನಾಲ್ಕು ಸಾಂಗು. ಒಂದು ಸಾಂಗನ್ನು ಮಹೇಶ್ ಅವ್ರು ಮಾಡಿದ್ದಾರೆ, ಹಾಗೆ ಬ್ಯಾಕ್ಗ್ರೌಂಡ್ ಸ್ಕೋರನ್ನು ಅಲೆಕ್ಸ್ ಅವ್ರು ಬರೆದಿದ್ದಾರೆ ಮಾಡಿದ್ದಾರೆ. ಇದರಲ್ಲಿ ಮೂರು ಸಾಂಗ್ ನಾನು ಮಾಡಿದ್ದೀನಿ. ಅದನ್ನು ಲಿಖಿತ್ನ ಗಾಯಕ್ ಅಂತ ಹೇಳಿ ಟೈಟ್ಲ್ ಸಾಂಗ್ ಹಾಡಿದ್ದಾರೆ. ಜಿ ಕಲ್ಯಾಣ್ ಅಂತ ಹೇಳಿ ಮುಳುಗಿ ಹೋದ ರವಿ ಅಂತ ಒಂದು ಸಾಂಗ್ ಮಾಡಿದ್ದಾರೆ, ಹಾಡಿದ್ದಾರೆ. ಹಾಗೆ ಇನ್ನೊಂದು ಮತ್ತೆ ಮತ್ತೆ ಅಂತ ಹೇಳಿ ಒಂದು ಮೆಲೋಡಿ ಸಾಂಗು, ಆ ಸಾಂಗನ್ನು ವಿಶಾಲ್ ನಾಗ್ಲಾಪುರ್ ಅಂತ ಹೇಳಿ ಅವ್ರು ಹಾಡಿದ್ದಾರೆ. ಹಾಗೆ ಎರಡು ಸಾಂಗನ್ನು ನನ್ನ ತಮ್ಮ ಮನೋಜ್ ಅವರು ಬರೆದಿದ್ದಾರೆ. ಹಾಗೆ ಒಂದು ಸಾಂಗು ನಾನು ಬರೆದಿದ್ದೀನಿ. ಒಂದು ಒಳ್ಳೆ ಜರ್ನಿ ಇತ್ತು ಈ ಸಿನಿಮಾದಲ್ಲಿ, ಭಾಳ ಖುಷಿ ಆಯಿತು. ಎಲ್ಲರೂ ಟೀಮ್ ಸಮೇತ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ನನ್ನ ವರ್ಕಿಗೂ ಸಮೇತ. ನೀವೆಲ್ಲ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀನಿ. ಹಾಗೆ ನನ್ನ ಸ್ನೇಹಿತ ಸಂತೋಷು, ನಾನು ಅವನು ಕ್ಲಾಸ್ಮೇಟ್ಸು, ಹೀರೋ.
ಆ, ಅದು ಒಂದು ಖುಷಿ ವಿಷಯ. ಅವನ ಸಿನಿಮಾಗೆ ನಾನು, ಯಾಕಂದರೆ ಕಾಲೇಜಲ್ಲಿ ಓದ್ಬೇಕಾದ್ರೆ ಹೇಗೆ ಒಂದು ಒಡನಾಟ ಇತ್ತು, ಅದು ಸಿನಿಮಾ ರಂಗದಲ್ಲೂ ನಮ್ಮಿಬ್ಬರು ಜೊತೆಯಲ್ಲಿ ಕೂಡಿ ಬಂದಿದೆ. ಅದು ಖುಷಿ ಆಗ್ತಾ ಇದೆ. ಆ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಸಿನಿಮಾ ಮೇಲೆ ಇರಲಿ. ಬಂಡೆ ಸಾಹೇಬ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದ.
Thank you, thank you so much sir. ಇದೀಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನ ಕೊಟ್ಟಿರುವಂತಹ, ಬ್ಯಾಕ್ಗ್ರೌಂಡ್ ಸ್ಕೋರ್ ಅನ್ನ ಮಾಡಿರುವಂತಹ ಅಲೆಕ್ಸ್ ಅವರು ಮಾತನಾಡಬೇಕು.
ಎಲ್ರಿಗೂ ನಮಸ್ತೆ. sharan ಸರ್ ನಮಸ್ತೆ, tharun sudhir ಸರ್ ನಮಸ್ತೆ. ನಾನು ಆ್ಯಕ್ಚುಲಿ ಮೂವಿಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡುವಾಗ ನಾವು ಬಜೆಟ್ ಮಾತಾಡಿದ್ದೆ ಒಂದು, ಬಟ್ ಮಾಡ್ತಾ ಮಾಡ್ತಾ ಇಂಪ್ರೊವೈಸೇಷನ್ಗೆ ಬೇಕು ಅಂದಾಗ ಪ್ರೊಡ್ಯೂಸರ್ ಸರ್ ಸೊ ಇಷ್ಟಾದ್ರು ಪರವಾಗಿಲ್ಲ ಖರ್ಚು ಮಾಡ್ತೀನಿ ಅಂತ ಚೆನ್ನಾಗಿ ಮಾಡಿದ್ದೀವಿ. ಸೊ ಎಲ್ಲ ಚೆನ್ನಾಗಿ ಬಂದಿದೆ. ಇದು ಟೀಸರ್ ನೋಡಿದ್ರಿ ಎಲ್ಲ, ಸೊ ಅಲ್ದು ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಸೊ ಥಿಯೇಟ್ರಿಗೆ ಬಂದಾಗ ದಯವಿಟ್ಟು ಎಲ್ಲ ಬಂದು ನೋಡಿ ನಮ್ಮ ಆಶೀರ್ವದಿಸಿ. Thank you.
Thank you so much. ಇನ್ನು ರೌಡಿ ಶೀಟರ್ ಮುನ್ನಾ ಅವರ ಪಾತ್ರವನ್ನ ನಿಭಾಯಿಸಿರುವಂತಹ ಪರ್ವೇಜ್ ಸಿಂಬಾ ಅವರು, ನಿಮ್ಮ ಪಾತ್ರದ ಬಗ್ಗೆ ದಯವಿಟ್ಟು.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪರ್ವೇಜ್ ಸಿಂಬಾ ಅಂತ. Thank you sir, Tarun sir, Sharan sir, thank you ಬಂದಿದ್ದಕ್ಕೆ. ಇಲ್ಲೆಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು. ಆ್ಯಂಡ್ ಆ್ಯಕ್ಚುಲಿ ಈ ಪಾತ್ರ ನನಗೆ ಬಂದಿದ್ದು ಹಿಂಗೆ ಸಂಜೆ ಶೂಟಿಂಗ್ ಇತ್ತು, ಒಂದು ಆರು ಗಂಟೆಗೆ ಈವ್ನಿಂಗ್ ಶಾಟ್ ಇತ್ತು. ಬಟ್ ನನಗೆ ಸಿಕ್ಕಿದ್ದು ಒಂದು ನಾಲ್ಕು ಗಂಟೆಗೆ. ಹಂಗೆ ಮಾಡಿ ಅಂತಂದರು. ಆಮೇಲೆ ನಾವು ಬೇಸಿಕಲಿ ನಾವು ಬೇರೆ ಫಿಲ್ಮ್ ಯುವರತ್ನ, ಜೇಮ್ಸು, ಪುನೀತ್ ಸರ್ ಜೊತೆ ಎಲ್ಲ ಮಾಡಿರೋದ್ರಿಂದ ಅವರಿಗೆ ಡೈರೆಕ್ಟ್ರಿಗೆ ಗೊತ್ತಿತ್ತು. ಆಮೇಲೆ ಅದು ಕ್ಯಾರೆಕ್ಟರ್ ಸಿಕ್ಕ ತಕ್ಷಣ ಫಸ್ಟ್ ಡೈಲಾಗ್ ಶೀಟೇ ಒಂದು ಮೂರು ಪೇಜೇನೋ ಇತ್ತು. ಅದಾದಮೇಲೆ ಸರಿ ಹಂಗೆ ಹೆಂಗೋ ಬೇಗ ಬೇಗ ಪ್ರಿಪೇರ್ ಆಗಿ ಕರೆಕ್ಟಾಗಿ ಮಾಡಿದ್ವಿ. ಅದು ಮಾಡಿದ್ಮೇಲೆ ಡೈರೆಕ್ಟ್ರಿಗೆ ಒಂದು ಹೋಪ್ ಬಂತು, ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗೊಂಥರ ಅನ್ನಿಸ್ತು. ಯಾಕಂದರೆ ಅವ್ರ ರಿಯಾಕ್ಷನಲ್ಲಿ ನನಗೆ ಗೊತ್ತಾಯಿತು. ಬಟ್ ಆ ಪಾತ್ರ ಮಾಡೋದು ತುಂಬ ತಲೆ ಮೇಲಿತ್ತು. ಯಾಕಂದರೆ ಮೂವತ್ತು ದಿನ ನಾವು ಅಲ್ಲಿ ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಎಲ್ಲ ಹೇಳೋರು, ಮುನ್ನ ಯಾರು, ಮುನ್ನ ಯಾರು, ಮುನ್ನ ಯಾರು ಅಂತ ಕೇಳೋರು. ಯಾಕಂದರೆ ಎಷ್ಟು ಬಂಡೆ ಸರ್ ಅವ್ರದ್ದು ಹೆಸರಿದೆಯೋ ಅಷ್ಟೇ ಆ ಆ ಮುನ್ನ ಅವ್ರದ್ದು ಅಷ್ಟೇ ಹೆಸರಿದೆ ಅಲ್ಲಿ. ನೆಗೆಟಿವ್ ಆಗಿದ್ರು ಏನೇ ಆಗಿದ್ರು ಬಟ್ ಅಷ್ಟೇ ಅದೊಂದು ಇಂಪ್ಯಾಕ್ಟ್ ಇದೆ ಅಲ್ಲಿ. ಸೊ ಹಾಗಾಗಿ ಆ ಪಾತ್ರ ನಾನು ಮಾಡ್ತೀನಿ ಅಂತ ನನಗಂತೂ ಗೊತ್ತಿರಲಿಲ್ಲ, ಬೇರೆಯವ್ರ ಹೆಸರು ಹೇಳ್ತಾ ಇದ್ವಿ. ಬಟ್ ಲಾಸ್ಟಲ್ಲಿ ಎಲ್ಲರೂ ಪ್ರೊಡ್ಯೂಸರ್ ಸರು, ಡೈರೆಕ್ಟರ್ ಸರು ಎಲ್ಲ ಫಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ನನಗೆ ಆ ಕ್ಯಾರೆಕ್ಟರ್ ಕೊಟ್ಟಿದ್ದೆ. ಧನ್ಯವಾದಗಳು. ಯಾವಾಗಲೂ ನಾನು ನಿಮ್ಗೆ ಚಿರಋಣಿಯಾಗಿರ್ತೀನಿ. Thank you sir, Doddamani sir, thank you so much. ನಿಮ್ಮ ಪ್ರೋತ್ಸಾಹ ಬೆಂಬಲ ನಮ್ಮ ಮೇಲೆ, ನಮ್ಮಂಥ ಹೊಸಬ್ರ ಮೇಲೆ ಹಿಂಗೆ ಇರಲಿ. Thank you, thank you so much sir.
Thank you, thank you so much sir. ಇದೀಗ ನಟಿ ಕಾವ್ಯ ಭಾರದ್ವಾಜ್ ಅವರು ತಮ್ಮ ಪಾತ್ರದ ಬಗ್ಗೆ ಹೇಳಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಡೀ ಸಿನಿಮಾ ತಂಡಕ್ಕೆ ನಾನು thanks ಹೇಳ್ತೀನಿ. ಯಾಕಂದರೆ ಅದು ಆ್ಯಕ್ಚುಲಿ ನಾನು ಸೆಲೆಕ್ಟ್ ಆದಾಗ ಅದು ನನ್ನ ಮೊದಲನೇ ಪ್ರಾಜೆಕ್ಟು. ಯಾರು ಕೂಡ ಅಲ್ಲಿವರೆಗೂ ಅಂದರೆ ಆಡಿಷನ್ನೇ ಟ್ರೈ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಹೋಗಿ ಟ್ರೈ ಮಾಡಿದೆ. ಆ ಎಪ್ಪತ್ತೆರಡು ಜನ ಹುಡುಗಿರಲ್ಲಿ ನಮ್ಮ ಸರು ದೊಡ್ಡಮನಿ ಸರ್ ನನ್ನನ್ನು ಸೆಲೆಕ್ಟ್ ಮಾಡಿದ್ರು, ನೀನು ಆ ಕ್ಯಾರೆಕ್ಟರ್ಗೆ ಚೆನ್ನಾಗಿ ಸೂಟ್ ಆಗ್ತೀಯಮ್ಮ ಅಂತ. ಅವರಿಗೆ ತುಂಬ ಹೃದಯ ತುಂಬ ಹೃದಯದ ಧನ್ಯವಾದಗಳು ಸರ್. ಆ್ಯಂಡ್ ಡೈರೆಕ್ಟರ್ ಚಿನ್ಮಯ್ ಸರ್ಗೂ ಕೂಡ thank you so much. ಹಾಗೆ ಎಲ್ಲರೂ ಬಂದು ಥಿಯೇಟರಲ್ಲೇ ಸಿನಿಮಾ ನೋಡಿ, ಇಷ್ಟರಲ್ಲೇ ರಿಲೀಸ್ ಆಗುತ್ತೆ, ನನಗೆ ಗೊತ್ತಿಲ್ಲ ಯಾವಾಗ ಅಂತ. Thank you.
Thank you so much. ಇದೀಗ
ಏನಂದರೆ ನನ್ನ ಕ್ಯಾರೆಕ್ಟ್ರು ಹೆಂಗಿದೆ ಅಂದರೆ, ಹೀರೋಗೆ ತುಂಬ ಮೋಟಿವೇಟ್ ಮಾಡಿಕೊಂಡು ಅವರಿಗೆ ತುಂಬ ಸಪೋರ್ಟಿವ್ ಆಗಿರುವಂಥ ಕ್ಯಾರೆಕ್ಟ್ರು.
Thank you. ಇದೀಗ ಗೋಪಣ್ಣ ದೊಡ್ಡಮನಿ ಸರ್ ಮಾತಾಡಲ್ಲ ಅಂತ ಹೇಳಿದ್ದಾರೆ, ಅದನ್ನೇ ಹೇಳ್ಬಿಡ್ತೀನಿ ಸರ್. ಓಕೆ, ಅವ್ರು ಮಾತಾಡಲ್ಲ ಅಂತೆ. ಈಗ ನೇರವಾಗಿ ಸಂತೋಷ್ ರಾಮ್ ಅವರು ಮಾತನಾಡಬೇಕು. ಸಂತೋಷ್ ಅವರೇ, ಮಲ್ಲಿಕಾರ್ಜುನ್ ಬಂಡೆ ಅವರ ಪಾತ್ರವನ್ನ ನಿಭಾಯಿಸ್ತೀರಂತ ಅಂದಾಗ ಖಂಡಿತವಾಗಿಯೂ ಖುಷಿ ಎಷ್ಟಾಗಿರುತ್ತೋ ಅಷ್ಟೇ ಭಯ ಕೂಡ ಆಗಿರುತ್ತೆ. ಹಾಗಾಗಿ ನಿಮ್ಮ ಇಡೀ ಪ್ರಾಸೆಸ್, ನಿಮ್ಮ ಜರ್ನಿ ಹೇಗಿತ್ತು, ಚಾಲೆಂಜಿಂಗ್ ಹೇಗಿತ್ತು, ಅದ್ರ ಬಗ್ಗೆ.
ಮೊದಲನೇದಾಗಿ ಎಲ್ಲರಿಗೂ ಶುಭ ಸಂಜೆ, ಹಾಗೆ ಎಲ್ಲರಿಗೂ ನಮ್ ನನ್ನ ನಮಸ್ಕಾರಗಳು. ಕಾಯಕವೇ ಕೈಲಾಸ ಎಂದು ನಮ್ಮನ್ನೆಲ್ಲ ದುಡಿಮೆಯ ಹಾದಿಯಲ್ಲಿ ಕರ್ಕೊಂಡು ಹೋದಂಥ ಶ್ರೀ ಅಣ್ಣ ಬಸವಣ್ಣನವರಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ನಮ್ಮ ಚಿತ್ರದ ಕೇಂದ್ರ ಬಿಂದುವಾದಂತಹ ಮಲ್ಲಿಕಾರ್ಜುನ ಬಂಡೆ, ದಿವಂಗತ ಮಲ್ಲಿಕಾರ್ಜುನ ಬಂಡೆಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮ್ಮ ತಂಡಕ್ಕೆ ಹಾರೈಸಲು, ಶುಭ ಹಾರೈಸಲು ಬಂದಿರತಕ್ಕಂಥ ಶರಣ್ ಸರ್ ಅವ್ರಿಗೆ, ಹಾಗೆ tharun sudhir ಸರ್ಗೆ, ಹಾಗೆ ನಮ್ಮ ಸಿನಿಮಾಕ್ಕೆ ಬೆನ್ನೆಲುಬು ಅಂತಲೇ ಹೇಳ್ಬೋದು ರಾಜೇಗೌಡ ಸರ್, ತುಂಬ ತುಂಬ ಧನ್ಯವಾದಗಳು. ನೀವೆಲ್ಲರ ಸಪೋರ್ಟಿಂದ ಇವತ್ತು ನಾವಿವತ್ತು ಒಂದು ಟೀಸರ್ ಲಾಂಚನ್ನು ಇವತ್ತು ಮಾಡ್ತಾ ಇದ್ದೀವಿ ಅದ್ಧೂರಿಯಾಗಿ. ಹೊಸಬ್ರ ತಂಡ ಅಂದ ತಕ್ಷಣ ನಿಮಗೆ ಗೊತ್ತಿರುತ್ತೆ, ನಿಮ್ಮ ನಿಮ್ಮೆಲ್ಲ ಸಹಕಾರ ಇಲ್ಲದೆ ನಾವು ಇಷ್ಟು ಜೋರಾಗಿ ಮಾಡೋದಕ್ಕೆ ಆಗೋದೇ ಇಲ್ಲ. ತುಂಬ ಧನ್ಯವಾದಗಳು ಸರ್. ಹಾಗೆ ಇವತ್ತು ನಾವು ಒಂದು ಈ ಬಂಡೆ ಸಾಹೇಬ್ ಸಿನಿಮಾನ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ಫಸ್ಟು ಇನ್ನು ಭಾಳ ಬೇಗನೆ, ತುಂಬ ವರ್ಷಗಳ ಹಿಂದೆನೇ ನಾವು ಎರಡು ತಿಂಗಳು ಗುಲ್ಬರ್ಗಾದಲ್ಲಿ ಇದ್ದು ಅಲ್ಲೇ ಸ್ಟೇ ಆಗಿ ಅದ್ರ ಬಗ್ಗೆ ತುಂಬಾ ಹಿನ್ನೆಲೆಗೆ ಎಲ್ಲ ಓಡಾಡಿ, ನಾನು ಮತ್ತು ನಮ್ಮ ವೀರಣ್ಣ ಕೊರಳಿ ಸರ್ ಅಂತ ಇದ್ದಾರೆ, ಅವರು ನಾವು ಎಲ್ಲ ತುಂಬ ಓಡಾಡಿ ಎರಡು ತಿಂಗಳ ಕಾಲ ಅದ್ರ ಬಗ್ಗೆ ಇವತ್ತು ಏನು ಬದುಕಿದಾರೆ ಅವ್ರ ಜೊತೆ ಇರೋರು ಅವರನ್ನು ಸಹ ಕೆಲವೊಬ್ರು ಮೀಟ್ ಮಾಡಿ ಅವ್ರ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಏನು ನಡೆದಿತ್ತು, ಹೇಗಿತ್ತು, ಅವ್ರ ಜೀವನ ಹೆಂಗಿತ್ತು, ಅವ್ರು ಹೆಂಗೆ ನಡೀತಾ ಇದ್ರು, ಅವರ ಅವ್ರ ಏನೇನು ಹ್ಯಾಬಿಟ್ಸ್ ಏನಿತ್ತು ಎಲ್ಲದ್ರ ಬಗ್ಗೆನೂ ನಾವು ಆಲ್ಮೋಸ್ಟ್ ಕೇಳಿದ್ವಿ. ಅವಾಗೆಲ್ಲ ಆವಾಗ ಒಂದು ಸ್ಟೋರಿ ಅಂತ ಒಂದು ರೆಡಿ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಇವತ್ತು ಒಬ್ರನ್ನ ನೆನೆಸ್ಬೇಕು. ಆ್ಯಕ್ಚುಲಿ ಈ ಒಂದು ಬಂಡೆ ಸಿನಿಮಾಗೆ ನಾನು ಬರೋದಕ್ಕೆ ಇನ್ನೊಬ್ರು ಕಾರಣ ಗುರುದತ್ ಅಂತ. ಅವರು ಮೊದಲು ಒಂದು ಸಿನಿಮಾನ ಮಾಡ್ಬೇಕಂತ ಸ್ಟಾರ್ಟ್ ಮಾಡೋಕ್ಕೆ ಪಾಪ ತುಂಬಾ ಪ್ರಯತ್ನ ಪಟ್ಟರು, ಬಟ್ ಕೆಲವೊಂದು ಕಾರಣಗಳಿಂದ ಅವ್ರು ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಸ್ವಲ್ಪ ದಿವಸ ಸ್ಟಾಪ್ ಆಯಿತು. ಅದಾದಮೇಲೆ ತುಂಬ ಧೈರ್ಯ ಮಾಡಿ ಬಂದವರು ನಮ್ಮ Gopanna Doddamani sir. Sir thank you very much sir. ಏಕೆಂದರೆ ಯಾವುದೋ ಕಮರ್ಷಿಯಲ್ ಸಿನಿಮಾಗಳನ್ನ ಮಾಡೋದಕ್ಕೇ ಎಷ್ಟೋ ಜನ ಹಿಂದೆ ಮುಂದೆ ನೋಡಿಬಿಟ್ಟು ಬರ್ತಾರೆ ಇವತ್ತಿನ ದಿವಸ. ಅಂಥದ್ರಲ್ಲಿ ಒಂದು ನಿಜ ಜೀವನದ ಕತೆ ತಗೊಂತಾರೋ ಇಲ್ಲೋ ಗೊತ್ತಿಲ್ಲ ಅಂತ ಅಂಥದ್ರಲ್ಲಿ ನೀವು ಧೈರ್ಯ ಮಾಡಿ ಬಂದು ಇವತ್ತು ಇನ್ವೆಸ್ಟ್ ಮಾಡಿ ಮತ್ತು ಯಾವುದಕ್ಕೂ ಕೊರತೆ ಮಾಡದೆ, ಎಷ್ಟೋ ನಾವು ಅಂದ್ಕೊಂಡಿದ್ದ ಬಜೆಟೇ ಬೇರೆ, ಅದು ಬರ್ತಾ ಬರ್ತಾ ಆಗಿದೆ ಬೇರೆ, ಆದರೂ ಕೂಡ ಯಾವುದಕ್ಕೂ ಎದೆಗುಂದೆ ನಮ್ಮ ಜೊತೆ ನಿಂತು ಇವತ್ತು ಅದ್ಭುತವಾಗಿ ಮೂಡಿ ಬರೋದಕ್ಕೆ ತುಂಬಾ ಕಾರಣಕರ್ತರಾಗಿದ್ದಾರೆ. ತುಂಬ ಧನ್ಯವಾದಗಳು ಸರ್. ಹಾಗೆ ನಮ್ಮ ವೀರಣ್ಣ ಕೊರಳಿ ಸರ್ ತುಂಬ ಚೆನ್ನಾಗಿ ಸಂಭಾಷಣೆ ಹಾಗೂ ಆ, ಚಿತ್ರಕಥೆಯನ್ನು ಮಾಡಿದ್ದಾರೆ. ಜೊತೆಗೆ ಅವರು ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಚಿನ್ಮಯ್ ರಾಮ್ ಸರ್, ನಾವು ಯಾವತ್ತು ಸ್ಟಾರ್ಟಿಂಗ್ ಡೇಸಿಂದ ಏನು ಸ್ಟಾರ್ಟ್ ಮಾಡಿದ್ವಿ ಅವತ್ತಿಂದನೇ ಅದ್ರ ಬಗ್ಗೆ ಕಂಪ್ಲೀಟ್ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ಅಲ್ಲೇ ಗುಲ್ಬರ್ಗದಲ್ಲಿ ಇದ್ದು, ಯಾಕೆಂದರೆ ಅವರ ಒಂದು ಘನತೆಗೆ ಧಕ್ಕೆ ಬರೋ ರೀತಿ ಏನಾದ್ರು ಮಾಡ್ಬೋದಾ ಅಂತ ಆ ಥರದ್ದನ್ನೆಲ್ಲ ಯೋಚನೆ ಮಾಡಿನೇ ಕಂಪ್ಲೀಟಾಗಿ ಚಿನ್ಮಯರಾಮ್ ಸರ್ ಅದ್ರ ಬಗ್ಗೆ ತುಂಬಾ ಕಾಳಜಿ ಇಟ್ಕೊಂಡು ಎಲ್ಲೂ ಸಹ ಯಾರಿಗೂ ತೊಂದರೆ ಆಗದೆ, ಯಾವ ಘನತೆಗೂ ಗೌರವಕ್ಕೂ ಧಕ್ಕೆ ಬರದೇ ಇರೋ ಥರ ತುಂಬ ಚೆನ್ನಾಗಿ ಆ, ನಿರ್ದೇಶನ ಮಾಡಿದ್ದಾರೆ. ಧನ್ಯವಾದಗಳು ಸರ್. ಆಮೇಲೆ ನನ್ನ ಪಾತ್ರ ಡಿಸೈಡ್ ಆಗೋದಕ್ಕಿಂತ ಮೊದಲು ಆ್ಯಕ್ಚುಲಿ ತುಂಬ ಜನಕ್ಕೆ ಪ್ರಯತ್ನ ಆಗಿತ್ತು. ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡವ್ರನ್ನೇ ಪ್ಲಾನ್ ಮಾಡಿದ್ರು, ಬಟ್ ಆಗದೆ ಇವತ್ತು ನನ್ನ ಅದೃಷ್ಟ ಅಂತ ಹೇಳ್ಬೋದು. ಯಾಕೆಂದರೆ ಎಷ್ಟೋ ಹೀರೋಗಳಾಗಿರ್ಬೋದು ಅಥವಾ ಆ್ಯಕ್ಟರ್ಗಳಿಗೆ ಒಂದು ಕನಸಾಗಿರುತ್ತೆ, ಒಂದು ಒಳ್ಳೆ ಒಂದು ಕ್ಯಾರೆಕ್ಟರ್ ಸಿಗಬೇಕು, ನಾನು ಅದರಿಂದ ಗುರ್ಸ್ಕೊಬೇಕು ಅಂತ. ಆದರೆ ಇವತ್ತು ನನ್ನ ನಿಜವಾದ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಯಾವುದೇ ಬಯಸದೆ ಆಲ್ರೆಡಿ ಹೀರೋ ಆಗಿರೋರನ್ನ ನನ್ನ ರೂಪದಲ್ಲಿ ತೋರಿಸ್ತಾ ಇದ್ದೀನಿ. ಮಲ್ಲಿಕಾರ್ಜುನ ಬಂಡೆ ಅವ್ರು ಆಲ್ರೆಡಿ ಹೀರೋ, ನಾನು ಜಸ್ಟ್ ಅವರ ಪಾತ್ರಧಾರಿ. ಇದನ್ನ ಹೇಳ್ತಾ ದಯಮಾಡಿ ಎಲ್ಲರೂ ಕನ್ನಡ ಸಿನಿಮಾಗಳನ್ನ ಕನ್ನಡ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ ಗೆಲ್ಲಿಸಿ ಅಂತ ಕೇಳ್ಕೊಂಡು ಬಂದಿರತಕ್ಕಂಥ ಎಲ್ಲ ಮಾಧ್ಯಮದವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ಎಲ್ಲರೂ ಬಂದಿದ್ದೀರಾ, ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. Thank you very much.
Thank you, thank you.